ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Kavitha Rangaswamy Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಪೊಲೀಸ್ ಕ್ಯಾಂಟೀನಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೆ. ಹಾಗಾಗಿ ಇವಾಗ ವ್ಲಾಗ್ ಶುರು ಮಾಡಿದ್ದೀನಿ. ಪೊಲೀಸ್ ಕ್ಯಾಂಟೀನಲ್ಲಿ ಏನೇನು ಸಿಗುತ್ತೆ, ಹೇಗೆಲ್ಲ ಇರುತ್ತೆ, ಪೊಲೀಸ್ ಕ್ಯಾಂಟೀನಲ್ಲಿ ಎಲ್ಲರೂ ಶಾಪಿಂಗ್ ಮಾಡ್ಬೋದಾ, ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಅಂತೆಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮರಿಬೇಡಿ. ವಿಡಿಯೋ ನೋಡಿದ ಮೇಲೆ ನಿಮ್ಮ ಅನಿಸಿಕೆಯನ್ನು ಹಾಗೆ ತಿಳಿಸಿ. ಬನ್ನಿ ಇವಾಗ ಕ್ಯಾಂಟೀನಿಗೆ ಹೋಗೋಣ. ಕ್ಯಾಂಟೀನಲ್ಲಿ ಏನೇನು ಸಿಗುತ್ತೆ, ಹೇಗೆಲ್ಲ ಇದೆ ಅಂತೇಳಿ ನಿಮ್ಮ ಜೊತೆ ಇವತ್ತು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಇದು. ನಮ್ಮ ಮನೆಯಿಂದ ಸುಮ್ ಹತ್ರ ಅಂದರೆ ಹತ್ರ ಇದೆ ಕ್ಯಾಂಟೀನು, ನೋಡ್ಬೋದು. ಅಲ್ಲಿ ಕಾರ್ ನಿಂತಿದೆಯಲ್ಲ, ಅದೇ ಕ್ಯಾಂಟೀನಲ್ಲಿ ಇರೋದು, ಪೊಲೀಸ್ ಸಬ್ಸಿಡರಿ ಕ್ಯಾಂಟೀನ್ ಅಂತ. ನಮಗೆ ಮನೆಗೆ ಬೇಕಾಗಿರೋ ಪ್ರತಿಯೊಂದು ಸ್ಟೇಷನರಿ ಐಟಮ್ಸು ಎಲ್ಲ ಸಿಗುತ್ತೆ ಸಿಗುತ್ತೆ ಅಲ್ಲಿ. ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಪೊಲೀಸು ಸಹ ಕ್ಯಾಂಟೀನ್ ಒಳಗಡೆ ಹೋಗೋಣ. ಇಲ್ಲಿ ಏನೇನು ಸಿಗುತ್ತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದೇ ನೋಡಿ ಪೊಲೀಸ್ ಸಬ್ಸಿಡರಿ ಪೊಲೀಸ್ ಕ್ಯಾಂಟೀನ್ ಅಂತ ನೋಡ್ತಾ ಇರ್ಬೋದು ಬೋರ್ಡು. ನಮ್ಮ ಅಕ್ಕ ನಾನು ಇಬ್ಬರು ಬಂದಿದ್ವಿ ಕ್ಯಾಂಟೀನಿಗೆ. ನಮಗೆ ತುಂಬ ಹತ್ರ ಇರೋದ್ರಿಂದ ಮನೆ ಹತ್ರ ಮತ್ತು ಹಾಗೆ ಡಿಸ್ಕೌಂಟ್ ಎಲ್ಲ ಸಿಗೋದ್ರಿಂದ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಈ ಕ್ಯಾಂಟೀನಲ್ಲಿ. ಒಳಗಡೆ ಹೋದ್ವಿ ನಾವು. ಒಳಗಡೆ ಹೋಗ್ತಾನೆ ಅಲ್ಲಿ ವಿಡಿಯೋ ಮಾಡ್ಬೋದು ಹೆಂಗೆ ಅಂತ ಅಷ್ಟು ನನಗೆ ಗೊತ್ತಾಗಿ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಸ್ವಲ್ಪ ನಿಧಾನಕ್ಕೆ ಮೇಲ್ಮೇಲೆ ವಿಡಿಯೋ ಮಾಡಿಕೊಂಡೆ. ಅಲ್ಲಿ ಸಿ ಸಿ ಟಿ ವಿ ಬೇರೆ ಇದ್ವು. ವಿಡಿಯೋ ಮಾಡಬೇಕಾದ್ರೆ ಯಾರಾದರೂ ಏನಾದರೂ ಅಂದ್ಬಿಟ್ರೆ ಅಂದ್ಕೊಂಡು ಸುಮ್ಮನೆ ಸಿಂಪಲ್ಲಾಗಿ ಹಂಗೆ ಮಾಡ್ಕೊತಾ ಇದ್ದೆ, ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ. ಆಮೇಲೆ ಅವರು ಯಾರೂ ಏನು ಅನ್ನಲಿಲ್ಲ. ಹಾಗಾಗಿ ನಾನು ಚೆನ್ನಾಗಿ ವಿಡಿಯೋ ಮಾಡಿದ್ದೀನಿ. ಲಾಸ್ಟ್ ಲಾಸ್ಟಿಗೆ ನೀವು ಪೂರ್ತಿಯಾಗಿ ನೋಡಿ. ನೋಡಿ ಇಲ್ಲಿ ಈ ಕ್ಯಾಂಟೀನ್ ಅಂತಂದರೆ ಒಂದು ಸೂಪರ್ ಮಾರ್ಕೆಟ್ ಥರನೇ ಇರುತ್ತೆ. ಅಂದರೆ ದಿನಸಿ ವಸ್ತುಗಳು ಒಂದು ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಸಿಗುತ್ತೆ. ನೋಡ್ತಾ ಇರ್ಬೋದು ನೀವು, ಪಾತ್ರೆ ತೊಳೆಯೋ ಗುಂಜಾಗಿರ್ಬೋದು, ಹಾಗೆಯೇ ಸೋಪು, ಪೇಸ್ಟು, ಸ್ಟೇಷನರಿ ಐಟಮ್ಸ್ ಅಂದರೆ ಗೊತ್ತಾಗಿರುತ್ತೆ ನಿಮಗೆ, ಕ್ರೀಮು, ಪೌಡ್ರು ಇದೆ ಈ ಥರದವು ಎಲ್ಲ ಪ್ರತಿಯೊಂದು ಸಿಗುತ್ತೆ. ಹಾಗೆಯೇ ಇಲ್ಲಿ ನೋಡಿ ಗ್ಯಾಸ್ ಸ್ಟವ್ ಎಲ್ಲ ತೋರಿಸ್ತಾ ಇದ್ದೀನಿ. ಎಲ್ಲ ಬ್ರ್ಯಾಂಡೆಡ್ ಗ್ಯಾಸ್ ಸ್ಟವ್ ಆಗಿರ್ಬೋದು, ಕರೆಂಟ್ ಸ್ಟವ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ನು, ಮಿಕ್ಸಿ, ಕುಕ್ಕರು, ಹಾಗೆ ಆಮೇಲೆ ತವಾ ಇರ್ತಾವಲ್ಲ, ದೋಸೆ ತವಾ, ಇಡ್ಲಿ ಹಂಚು, ಇಡ್ಲಿ ಪಾತ್ರೆ, ಆ ಎಲ್ಲ ಪ್ರತಿಯೊಂದು ಆ ಥರದ್ದೆಲ್ಲ ಸಿಗ್ತವೆ. ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ, ನೀವೆಲ್ಲ ನೋಡ್ಬೋದು. ಇವೆಲ್ಲ ಬಾತ್ರೂಮ್ ಆ್ಯಕ್ಸಸರೀಸು ಎಲ್ಲ ಪ್ರತಿಯೊಂದು ಒಂದು ಒಂದೊಂದು ಒಂದೊಂದು ಕಡೆ ಜೋಡಿಸಿದ್ದಾರೆ. ಸೇಮ್ ಸೂಪರ್ ಮಾರ್ಕೆಟ್ ಯಾವ ಥರ ಇರುತ್ತೋ ಅದೇ ಥರನೇ ಇರುತ್ತೆ. ಸೂಪರ್ ಮಾರ್ಕೆಟಲ್ಲಿ ದಿನಸಿ ವಸ್ತು ಎಲ್ಲ ಸಿಗುತ್ತೆ, ಇಲ್ಲಿ ಸಿಗಲ್ಲ ಅಷ್ಟೇ. ನೋಡಿ ನೋಡಿ ನೋಡ್ತಾ ಇರ್ಬೋದು ಪ್ರತಿಯೊಂದು. ಇವೆಲ್ಲ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿಟ್ಟಿದ್ರು, ಅದೇನೋ ಮೇ ಬಿ ಸೋಪಿನ ಪೌಡ್ರು ಆ ಥರ ಏನೋ ಇರ್ಬೇಕು ಅನಿಸುತ್ತೆ. ನಾನೇನು ತೊಗೊಂಡ್ಲಿಲ್ಲ ಅವೆಲ್ಲ. ನಾನೇನು ತೊಗೊಂಡೆ ಅಂತೇಳಿ ಲಾಸ್ಟಿಗೆ ತೋರಿಸ್ತೀನಿ, ಪೂರ್ತಿಯಾಗಿ ನೋಡಿ ವೀಡಿಯೋನ. ನೋಡಿ ಮಿಕ್ಸರ್ ಆಗಿರ್ಬೋದು, ಕುಕ್ಕರ್ ಆಗಿರ್ಬೋದು, ನಮಗೆ ಇದೇ ಥರ ಕಂಪ್ನಿದು ಬೇಕು ಅಂತ ಹೇಳ್ಬಿಟ್ಟು ಹೇಳಿದರೆ ತರಿಸಿ ಕೊಡ್ತಾರೆ. ಹಾಗೆಯೇ ಇಲ್ಲಿ ತಗೊಂಡವ್ರಿಗೆ ಒಂದು ಟ್ವೆಂಟಿ ಪರ್ಸೆಂಟ್ ಮೇಲೇ ಡಿಸ್ಕೌಂಟ್ ಸಿಗುತ್ತೆ, ಅದೊಂದು ಬೆನಿಫಿಟ್ಟು. ಎಲ್ಲ ಪ್ರತಿಯೊಂದು ಪ್ರಾಡಕ್ಟಿಗೂ ಡಿಸ್ಕೌಂಟ್ ಚೆನ್ನಾಗಿ ಸಿಗುತ್ತೆ. ಹೊರಗಡೆ ತೊಗೊಂಡ್ರೆ ಒಂದೊಂದು ಪ್ರಾಡಕ್ಟಿಗೂ ಏನು ಡಿಸ್ಕೌಂಟ್ ಕೊಡಲ್ಲ, ಎಂಥದ್ದಿಲ್ಲ. ಒಂದೊಂದೇ ವಸ್ತು ತೊಗೊಂಡ್ರೆ ಸೋಪ್ ಆಗಿರ್ಬೋದು, ಪೇಸ್ಟ್ ಆಗಿರ್ಬೋದು, ಈ ಥರ ಏನೇ ಒಂದು ವಸ್ತು ತೊಗೊಂಡ್ರು ದಿನಸಿ ಅಂಗಡಿಯಲ್ಲಿ ಅದ್ರ ಮೇಲೆ ಏನು ರೇಟ್ ಕೊಟ್ಟಿರ್ತಾರೋ ಅದೇ ರೇಟೇ ಹಾಕ್ತಾರೆ ನಮಗೆ ಬಿಲ್ಲು. ಆದರೆ ಇಲ್ಲಿ ಕ್ಯಾಂಟೀನಲ್ಲಿ ಹಂಗೇನಿಲ್ಲ, ಒಂದು ಪ್ರಾಡಕ್ಟ್ ತೊಗೊಂಡ್ರೂ ಡಿಸ್ಕೌಂಟ್ ಸಿಗುತ್ತೆ. ಒಂದು ಟ್ವೆಂಟಿ ಪರ್ಸೆಂಟ್ ಅಂತೂ ಡಿಸ್ಕೌಂಟ್ ಕೊಡ್ತಾರೆ ಎಲ್ಲ ಪ್ರಾಡಕ್ಟ್ಸು. ಹಾಗೆಯೇ ಮತ್ತು ಯಾವುದು ನಾವು ಐಟಮ್ ತೊಗೊಳ್ತೀವಲ್ಲ ಆ ಪ್ರಾಡಕ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ ಡಿಸ್ಕೌಂಟು. ನಾವು ಫ್ರಿಜ್ ತೊಗೊಂಡಿದ್ದೀವಿ ಅಲ್ಲಿ, ಹಾಗೆಯೇ ಕುಕ್ಕರ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಮಾತ್ರ. ಈಗ ಐದು ಆರು ವರ್ಷ ಮೇಲೇ ಆಗಿದೆ ನಾವು ಕುಕ್ಕರ್ ತೊಗೊಂಡು. ಮತ್ತು ಒಂದು ಎಂಟು ವರ್ಷ ಇದು ಹಿಂದೆ ಫ್ರಿಜ್ ತೊಗೊಂಡಿದ್ವಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಕ್ಯಾಂಟೀನಲ್ಲೇ ತೊಗೊಂಡಿದ್ವಿ ನಾವು ಒಂದು ಸಿಂಗಲ್ ಡೋರ್ ಫ್ರಿಜ್ಜು, ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಸೋಪ್ಗಳು ಎಲ್ಲ ಪ್ರತಿಯೊಂದು ಕಂಪ್ನಿವು ಪ್ರತಿಯೊಂದು ಬ್ರ್ಯಾಂಡೆಡ್ ಸೋಪ್ಸ್ ಆಗಿರ್ಬೋದು, ಎಲ್ಲ ರೀತಿಯೂ ಸಿಗ್ತವೆ. ಕೆಲವೊಂದು ನನ್ನ ಹೆಸರೇ ಗೊತ್ತಿರಲಿಲ್ಲ, ಆ ಥರ ಸೋಪ್ಗಳೆಲ್ಲ ಇದ್ವು. ನೋಡಿ ಈ ಕಡೆ ಎಲ್ಲ ಕ್ರೀಮು ಆ ಥರ ಪ್ರಾಡಕ್ಟ್ಸ್ ಎಲ್ಲ ಈ ಕಡೆ ಇಟ್ಟಿದ್ದಾರೆ. ನೋಡಿ ಕುಕ್ಕರ್ಗಳು, ಫ್ಯಾನ್ಗಳು ಎಲ್ಲ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಪ್ರತಿಯೊಂದು ವಸ್ತು ಸಿಗುತ್ತೆ. ಹಾಗೆಯೇ ಬ್ಯಾಗ್ಸ್ ಆಗಿರ್ಬೋದು, ಮಕ್ಕಳಿಗೆ ಸ್ಕೂಲ್ ಬ್ಯಾಗು, ಕಾಲೇಜ್ ಬ್ಯಾಗು, ಆ ಥರ ಎಲ್ಲ ಒಳ್ಳೆ ಕಂಪ್ನಿ ಬ್ಯಾಗ್ಸೇ ಸಿಗ್ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ಮಾತ್ರ ಸಖತ್ತಾಗಿರುತ್ತೆ. ನಾವು ಬ್ಯಾಗ್ಸು ತೊಗೊಂಡಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ಬಿಸ್ಕೆಟ್ಸು ಅವೆಲ್ಲ ಸಿಗುತ್ತೆ. ಡ್ರೈ ಫ್ರೂಟ್ಸ್ ಆಗಿರ್ಬೋದು ಅವೆಲ್ಲ. ಈ ಇದು ಡ್ರೈ ಫ್ರೂಟ್ಸು ಅವೆಲ್ಲ ಮಕ್ಕಳಿಗೆ ಎಲ್ಲ ತಿನ್ಸೋಕ್ಕೆ ಬೇಕಾಗೇ ಬೇಕಾಗುತ್ತೆ, ತೊಗೊಂಡೇ ತೊಗೊತೀವಿ. ಅವೆಲ್ಲ ಹೊರಗಡೆ ನೋಡಿದ್ರೆ ತುಂಬ ರೇಟ್ ಇರುತ್ತೆ, ಇಲ್ಲಿ ತೊಗೊಂಡ್ರೆ ಒಳ್ಳೆಯದು. ನೋಡಿ ಇದು central police canteen smart card ಅಂತೇಳಿ. ಈ ಕಾರ್ಡ್ ನಾನೇನು ತೋರಿಸ್ತಾ ಇದ್ದೀನಲ್ಲ ಅದೇ ಕಾರ್ಡು. ನಾವು ಕಾರ್ಡ್ ತೊಗೊಂಡೋದ್ರೆ ಮಾತ್ರ ನಮಗಲ್ಲಿ ಅಲೋ ಇರುತ್ತೆ, ಇಲ್ಲ ಅಂದರೆ ಯಾರೂ ಅಲ್ಲಿ ಶಾಪಿಂಗ್ ಮಾಡಲಿಕ್ಕೆ ಬರೋದಿಲ್ಲ. ಹೊರ್ಗಡೆಯವರು ತೊಗೋಬೋದಾ ಅಂತ ಕೇಳೋದಾದರೆ ಹೊರ್ಗಡೆಯವ್ರು ತೊಗೋಬೋದು, ಬಟ್ ಇದು ಸ್ಮಾರ್ಟ್ ಕಾರ್ಡ್ ಇರಲೇಬೇಕು. ಕ್ಯಾಂಟೀನ್ ಕಾರ್ಡ್ ಅಂತ ಏನು ಕೊಟ್ಟಿರ್ತಾರಲ್ಲ ಆ ಕ್ಯಾಂಟೀನ್ ಕಾರ್ಡು ತೊಗೊಂಡು ನಾವು ಪೊಲೀಸವರು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅವರೆಲ್ಲ ಹೋಗಿ ಶಾಪಿಂಗ್ ಮಾಡ್ಬೋದು. ಬಟ್ ಆ ಸ್ಮಾರ್ಟ್ ಕಾರ್ಡ್ ಇಲ್ಲ ಅಂತಂದರೆ ಯಾರಿಗೂ ಶಾಪಿಂಗ್ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಹಾಗೆಯೇ ಮತ್ತು ಇನ್ನೊಂದು ಥರ ಇವಾಗ ಸ್ಮಾರ್ಟ್ ಕಾರ್ಡು ಮಾಡ್ತಾ ಇದ್ದಾರಂತೆ. ಅದು ಸ್ಮಾರ್ಟ್ ಕಾರ್ಡು ಹೊಸ್ದಾಗಿ ಮಾಡಿದರು ಅಂದರೆ ನಮ್ಮ ಇಂಡಿಯಾದಲ್ಲಿ ನಾವು ಎಲ್ಲೇ ಆಗಿರಲಿ ಪೊಲೀಸ್ ಕ್ಯಾಂಟೀನಲ್ಲಿ ಶಾಪಿಂಗ್ ಮಾಡ್ಬೋದು. ಆ ಥರನೂ ಹೊಸ ರೂಲ್ಸು ಮಾಡಿದಾರಂತೆ, ಅದೊಂದು ತುಂಬ ಖುಷಿ ಆಯಿತು. ಇವಾಗ ಕೊಟ್ಟಿರೋ ಸ್ಮಾರ್ಟ್ ಕಾರ್ಡಲ್ಲಿ ನಾವು ಇಲ್ಲೇ ಶಾಪಿಂಗ್ ಮಾಡಬೇಕು ಅಷ್ಟೇ, ನಮ್ಮ ಡಿಸ್ಟಿಕ್ಕಿಗೆ ಮಾತ್ರ ರಿಸರ್ವ್ ಇರುತ್ತೆ. ಮತ್ತು ನಾನು ಮೊನ್ನೆ ಹೋಮ್ ಟೂರ್ ಮಾಡಿದ್ನಲ್ಲ, ಅದಕ್ಕೆ ತುಂಬ ಜನ ಕ್ವಶನ್ ಮಾಡಿದ್ರಿ, ತುಂಬ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸು ಮಾಡಿದ್ದೀರಾ. ಆ ಪ್ರಶ್ನೆಗಳಿಗೂ ನಾನು ಆನ್ಸರ್ ಮಾಡ್ತೀನಿ ಇದೇ ವಿಡಿಯೋದಲ್ಲಿ. ಪೂರ್ತಿಯಾಗಿ ನೋಡಿ ವಿಡಿಯೋ, ಯಾರು ಸ್ಕಿಪ್ ಮಾಡಬೇಡಿ.
ಹಾಗೆಯೇ ನೀವೆಲ್ಲ ಸುಮಾರು ಜನ ಕೇಳಿದ್ರಿ, ನಿಮ್ಮ ಮನೆಯವರು ಯಾವ ಪೊಲೀಸು, ಸಿವಿಲ್ ಪೊಲೀಸ ಅಥವಾ ಡಿ ಆರ್ ಪೊಲೀಸ ಅಂತ ಕೇಳ್ತಾಯಿದ್ರಿ. ನಮ್ಮ ಮನೆಯವ್ರು ಬಂದು ಡಿ ಎ ಆರ್ ಪೊಲೀಸು. ಅವರಿಗೆ ಟ್ರಾನ್ಸ್ಫರು ಆಗೋದಿಲ್ಲ, ಅವರು ಡಿಸ್ಟಿಕ್ ರಿಸರ್ವ್ ಪೊಲೀಸ್ ಅಂತ. ಹಾಗಾಗಿ ಅವರು ರಿಟೈರ್ಡ್ ಆಗೋವರೆಗೂ ದುರ್ಗದಲ್ಲೇ ಇರ್ತಾರೆ. ಔಟ್ಸೈಡ್ ಡ್ಯೂಟಿಗೆ ಹೋಗ್ತಾರೆ, ಬಟ್ ಎಲ್ಲಿಗೆ ಹೋದ್ರೂ ಇಲ್ಲಿಗೆ ಬರ್ತಾರೆ. ಹಾಗಾಗಿ ಅವರಿಗೆ ಟ್ರಾನ್ಸ್ಫರ್ ಏನೂ ಆಗೋದಿಲ್ಲ. ಹಾಗೆಯೇ ಪೊಲೀಸ್ ಕ್ವಾರ್ಟರ್ಸ್ಗಳಿಗೆ ಬಾಡಿಗೆ ಕಟ್ತೀರಾ ಅಂತಲೂ ಕೆಲವರು ಕೇಳಿದ್ರಿ. ಆ ಪ್ರಶ್ನೆಗೂ ನಾನು ಇದೇ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ, ನೋಡಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ಪೂರ್ತಿಯಾಗಿ ನೋಡಿ. ಹಾಗಾದರೆ ನಾನು ಪ್ರತಿಯೊಂದು ಆನ್ಸರ್ ಮಾಡಿರೋದು ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಸ್ಕಿಪ್ ಮಾಡಿದರೆ ಗೊತ್ತಾಗೋದಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಹೌದು, ಪೊಲೀಸ್ ಕ್ವಾರ್ಟರ್ಸಿಗೆ ಬಾಡಿಗೆ ಕಟ್ತೀವಿ. ಅದು ಯಾವ ಥರ ಅಂತಂದರೆ, ನಾವು ಹೊರಗಡೆ ಇದ್ದರೆ, ಅಕಸ್ಮಾತ್ ಬಾಡಿಗೆ ಮನೆಯಲ್ಲಿದ್ದರೆ ಬಾಡಿಗೆ ಕಟ್ಟಬೇಕಾಗುತ್ತೆ. ನಾವು ಬಾಡಿಗೆ ಮನೇಲಿದ್ದಾಗ ಬಾಡಿಗೆ ಕಟ್ಟಬೇಕಾಗುತ್ತೆ ಅಲ್ವಾ? ಅದಕ್ಕೆ ಏನು ಮಾಡ್ತಾರೆ, ನಾವು ಮನೆ ಔಟ್ಸೈಡ್ ಆ ಮನೆಗೆ ಬಾಡಿಗೆ ಎಚ್ ಆರ್ ಎ ಅಂತೇಳಿ ಅವರು ಕೊಡ್ತಾರೆ, ಇಷ್ಟು ಪರ್ಸೆಂಟ್ ಅಂತೇಳಿ. ಇವರು ಬೇಸಿಕಲಿ ಇಷ್ಟು ಪರ್ಸೆಂಟ್ ಅಂತೇಳಿ ಬಾಡಿಗೆ ದುಡ್ಡನ್ನ ಅದಕ್ಕೆ ಕೊಡ್ತಾರೆ ಔಟ್ಸೈಡ್ ಇದ್ದರೆ. ಅದೇ ನಾವು ಕ್ವಾರ್ಟರ್ಸಲ್ಲಿದ್ದರೆ ಏನು ಮಾಡ್ತಾರೆ, ಆ ಅಮೌಂಟನ್ನು ಕೊಡೋದಿಲ್ಲ, ಕಟ್ ಮಾಡ್ಕೊತಾರೆ. ಅದೇ ನಾವು ಬಾಡಿಗೆ ಕಟ್ತೀವಿ ಅಂತ ನಾನು ಹೇಳಿದ್ದು. ಇತ್ಲಾಗೆ ಫ್ರೀನೂ ಅಲ್ಲ, ಇತ್ಲಾಗೆ ಬಾಡಿಗೆನೂ ಅಲ್ಲ ಅನ್ನಂಗೆ ಹೇಳ್ಬೇಕಂದ್ರೆ ಫ್ರೀನೇ ಲೆಕ್ಕ ಆಗುತ್ತೆ. ಕ್ವಾರ್ಟರ್ಸಲ್ಲಿದ್ದಾಗ ಏನು ಬಾಡಿಗೆ ಅಂತ ಕಟ್ ಮಾಡ್ಕೊತಾರಲ್ಲ ಎಚ್ ಆರ್ ಎ, ಅದನ್ನೇ ನಾವು ಬಾಡಿಗೆ ಮನೆಗೆ ಹೋಗಿದ್ವಿ ಅಂದರೆ ಆ ಅಮೌಂಟ್ ನಮ್ಮ ಅಕೌಂಟಿಗೆ ಬೀಳುತ್ತೆ, ಅಷ್ಟೇ ವ್ಯತ್ಯಾಸ. ಹಾಗೆಯೇ ಎಲ್ಲಿ ಇರೋದು ನೀವು, ಯಾವ ಏರಿಯಾದಲ್ಲಿ ಇರೋದು ಅಂತ ಸುಮಾರು ಜನ ಕೇಳಿದ್ರಿ. ನಮ್ಮ ಚಿತ್ರದುರ್ಗದ ಜಿಲ್ಲೆಯವರು ತುಂಬ ಜನ ವಿಡಿಯೋ ನೋಡಿ ಕೇಳಿದ್ರಿ, ನಮ್ಮದು ಚಿತ್ರದುರ್ಗನೇ, ನಿಮ್ದು ಯಾವ, ನೀವು ಯಾವ ಏರಿಯಾದಲ್ಲಿ ಇರೋದು ಅಂತೇಳಿ. ಏರಿಯಾ ಎಲ್ಲ ಹೇಳಕ್ಕೆ ಬರಲ್ಲ. D A R police quarters ಅಂದರೆ ಇಲ್ಲಿರೋರಿಗೆ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಎಲ್ಲರೂ ಪೊಲೀಸ್ ಕ್ವಾರ್ಟರ್ಸ್ ಹೋಮ್ ಟೂರ್ ವಿಡಿಯೋಗೆ ನೋಡಿಬಿಟ್ಟು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ. ಎಲ್ಲರಿಗೂ ತುಂಬ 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 thanks. ಎಲ್ಲರೂ ಹೀಗೆ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರೂ ವಿಡಿಯೋನ ನೋಡಿ, ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಾನು ಬಂದು ಇಲ್ಲಿ ನೋಡಿ ತೋರಿಸ್ತಾ ಇರೋದು ಕುಕ್ಕರ್ಗಳಾಗಿರ್ಬೋದು, ಕಡಾಯಿ ಆಗಿರ್ಬೋದು, ಬಿಸ್ಕೆಟ್ ಐಟಮ್ಸು ಎಲ್ಲ ಪ್ರತಿಯೊಂದು ಸಿಗುತ್ತೆ. ನಾನು ವಿಡಿಯೋದಲ್ಲಿ ಅದನ್ನು ಎಲ್ಲ ತೋರಿಸ್ಕೊಳ್ತಾನೆ ನಿಮ್ಮ ಜೊತೆ ನಾನು ನೀವು ಕೇಳಿದ ಪ್ರಶ್ನೆಗಳಿಗೆಲ್ಲ ಆನ್ಸರು ಮಾಡಿದ್ದೀನಿ. ನೋಡಿದ್ರೇ ಗೊತ್ತಾಗ್ತಾಯಿದೆ ಇಲ್ಲಿ ಏನೇನು ಸಿಗುತ್ತೆ ಅಂತ. ನೋಡಿ, ಮಕ್ಕಳಿಗೆ ವಾಟರ್ ಬಾಟಲ್ಸ್ ಆಗಿರ್ಬೋದು, ಬ್ಯಾಗ್ಸ್ ಆಗಿರ್ಬೋದು. ನಮ್ಮ ಅಕ್ಕ ಇವೆಲ್ಲ ಶಾಪಿಂಗ್ ಮಾಡ್ತಾಯಿದ್ರು, ಅವರು ಸುಮಾರು ಐಟಮ್ಸ್ ತೊಗೊಂಡ್ರು. ನಾನೇನು ಜಾಸ್ತಿ ಐಟಮ್ ತೊಗೊಂಡಿಲ್ಲ, ನಾನೇನು ತೊಗೊಂಡೆ ಅಂತ ನಾನು ಲಾಸ್ಟಿಗೆ ತೋರಿಸ್ತೀನಿ, ನೀವು ನೋಡ್ಬೋದು. ನಾನು ಸಿಂಪಲ್ಲಾಗಿ ಅಷ್ಟೇ ತೊಗೊಂಡೆ. ಸ್ವಲ್ಪ ವಿಡಿಯೋ ಒಂದು ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು, ಹಂಗಾಗಿ ನಾನು ಡೀಟೇಲಾಗಿ ವಿಡಿಯೋ ಮಾಡ್ತಾಯಿದ್ದೆ. ನೋಡಿ, ಇದು ಜೇನುತುಪ್ಪ, ಲಯನ್ ಡೇಟ್ಸ್ ಹನಿ ಇದೆಲ್ಲ ಸಿಗುತ್ತೆ ಇಲ್ಲಿ, ರೀಸನಬಲ್ ಪ್ರೈಸಲ್ಲೇ ಸಿಗುತ್ತೆ ಎಲ್ಲ. ಇವು ಸ್ಟೇಷನರಿ ಐಟಮ್ಸ್ ಎಲ್ಲ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ ಹೊರಗಡೆ ಹೋದರೆ. ಅದು ಅದ್ರ ಮೇಲೆ ಏನು ರೇಟ್ ಇರುತ್ತೋ, ನೂರು ರೂಪಾಯಿ ಇದ್ದರೆ ನೂರೈವತ್ತು ರೂಪಾಯಿ ಅದ್ರ ಮೇಲೆ ರೇಟ್ ಹಾಕಿರ್ತಾರೆ. ಅದೇ ರೇಟಿಗೆ ಹೊರಗಡೆ ನಾವು ತಗೋಬೇಕಾಗುತ್ತೆ. ಇಲ್ಲಿ ನಾವು ಕ್ಯಾಂಟೀನಲ್ಲಿ ತಗೊಳೋದ್ರಿಂದ ತುಂಬ ದುಡ್ಡು ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು.
ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಮೇಲೇ ಡಿಸ್ಕೌಂಟ್ ಸಿಗುತ್ತೆ. ಟಿ ವಿ ಆಗಿರ್ಬೋದು, ವಾಷಿಂಗ್ ಮಿಷಿನ್ನು, ಫ್ರಿಜ್ಜು, ಫ್ಯಾನು ಇವೆಲ್ಲ ನೋಡ್ತಾ ಇದ್ದೀರಾ. ಕರೆಂಟ್ ಸ್ಟವ್ವು, ಆಮೇಲೆ ಓವನ್ನು ಎಲ್ಲ ಪ್ರತಿಯೊಂದು ಐಟಮ್ ಸಿಗುತ್ತೆ. ತುಂಬ ಚೆನ್ನಾಗಿದ್ದಾವೆ ಎಲ್ಲ, ಕ್ವಾಲಿಟಿ ಐಟಮ್ಸೇ ತರಿಸ್ತಾರೆ, ಬೆಂಗಳೂರಿಂದ ತರ್ತಾರೆ ಐಟಮ್ಸ್ ಇಲ್ಲಿಗೆ. ನೋಡಿ ಖೀರ್ ಮಿಲ್ಕ್ ಮಿಕ್ಸ್ ಎಷ್ಟು ಚೆನ್ನಾಗಿದೆ ಅಂತ, ಪಾಯಸಕ್ಕೆ ಅದಕ್ಕೆಲ್ಲ ಹಾಕೋದು ಆ ಥರ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಮಗೆ ನಮ್ಮ ಮನೆ ಹತ್ರನೇ ಇರೋದ್ರಿಂದ ಪೊಲೀಸ್ ಕ್ಯಾಂಟೀನು ತುಂಬ ಯೂಸ್ ಆಗುತ್ತೆ. ಹಾಗೆಯೇ ಪೊಲೀಸವರಿಗೂ ಕ್ಯಾಂಟೀನು, ಆರ್ಮಿಯವರಿಗೂ ಈ ಥರ ಎಲ್ಲ ಕ್ಯಾಂಟೀನ್ ವ್ಯವಸ್ಥೆ ಇರುತ್ತೆ. ಅದರ್ಸು ತಗೋಬೇಕು ಅಂತನ್ನೋರು ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಈ ಥರ ಪೊಲೀಸ್ ಯಾರಾದರೂ ಇದ್ದರೆ ಅವ್ರದ್ದು ಈ ಕ್ಯಾಂಟೀನ್ ಕಾರ್ಡ್ ಇರುತ್ತಲ್ಲ, ಅದು ತೊಗೊಂಡು ಬಂದು ಶಾಪಿಂಗ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಕಾರ್ಡ್ ಇಲ್ಲದೆ ಇದ್ದರೆ ಅದರ್ಸಿಗೆ ಅಲೋ ಇರೋಲ್ಲ, ಹಾಗೆ ಇರುತ್ತೆ. ನೋಡಿ ಬ್ಯಾಗ್ಸ್ ಎಲ್ಲ ತೋರಿಸ್ತಾ ಇದ್ದೀನಿ ಈ ಕಡೆ ಎಲ್ಲ. ಮಕ್ಕಳಿಗೆಲ್ಲ ಕಾಲೇಜ್ ಬ್ಯಾಗ್ ಆಗಿರ್ಬೋದು, ನಾವು ಊರಿಗೆ ತೊಗೊಂಡೋಗಿ ಕ್ಯಾರಿ ಮಾಡಲಿಕ್ಕೆ ಬ್ಯಾಗ್ಗಳು ಅವೆಲ್ಲ ತುಂಬ ಚೆನ್ನಾಗಿರುತ್ತೆ. ವಾಷಿಂಗ್ ಮಿಷಿನ್ ನೋಡಿ ಟಾಪ್ ಲೋಡಿಂದ ಈ ಥರದ್ದು ಸಿಗುತ್ತೆ ಅಂತ ಹೇಳಿಟ್ಟಿದ್ದಾರೆ. ಹಾಗೆಯೇ ಪ್ಲಾಸ್ಟಿಕ್ ಬಕೆಟ್ಸ್ ಆಗಿರ್ಬೋದು, ಟಬ್ಬು ಆ ಥರ ಎಲ್ಲ ಪ್ರತಿಯೊಂದು ಸಿಗುತ್ತೆ. ಈ ಕ ಈ ಥರ ಎಲ್ಲ ಮಾ ಮಾ ಸೂಪರ್ ಮಾರ್ಕೆಟಿಗೆಲ್ಲ ಮಕ್ಳನ್ನ ಕರ್ಕೊಂಡು ಹೋಗ್ಬಿಟ್ರೆ ಅವರಿಗಂತೂ ತುಂಬ ಖುಷಿ ಆಗ್ತಾರೆ, ಅವ್ರಿಗೆ ಬೇಕಾಗಿರೋದೆಲ್ಲ ಸಿಕ್ಕುತ್ತಲ್ಲ. ಹಾಗಾಗಿ ನಾವು ಮಕ್ಳನ್ನ ಮನೇಲಿ ಬಿಟ್ಟೋಗಿದ್ದೆ, ಹೊರಗೆ ಆಟ ಆಡ್ತಾಯಿದ್ರು ಅವರು. ನಾವು ಅಲ್ಲಿಗೆ ಹೋಗಿದ್ದೀವಿ ಅಂತ ಗೊತ್ತಾದ ತಕ್ಷಣ ಬಂದುಬಿಟ್ರು ಅಲ್ಲಿಗೆ. ನನಗೆ ಬಿಸ್ಕೆಟ್ ಕೊಡಿಸು, ಅದು ಕೊಡಿಸು, ಇದು ಕೊಡಿಸು ಅಂತೇಳಿ ಅವನು ಒಂದು ಬಿಸ್ಕೆಟ್ ತೊಗೊಂಡ. ನೋಡಿರು ನಮ್ಮ ಅಕ್ಕ ಅವರು ನಾವು ಜೊತೆಗೆ ಹೋಗಿದ್ವಿ ಕ್ಯಾಂಟೀನಿಗೆ. ನೋಡಿ ಇದೆ ಕ್ಯಾಂಟೀನ್ ಕಾರ್ಡು, ಹಾಗೇನೆಲ್ಲ ತೊಗೊಂಡ್ಬಿಟ್ಟು ಇಲ್ಲಿ ಬಿಲ್ ಹಾಕ್ತಾರೆ. ಆ ಕ್ಯಾಂಟೀನ್ ಕಾರ್ಡನ್ನ ಸ್ವೈಪ್ ಮಾಡಿಬಿಟ್ಟು ಆ ಒಂದು ಹೆಸರಿಗೆ ಯಾರು ಪೊಲೀಸ್ ಆಗಿರ್ತಾರಲ್ಲ ಆ ಹೆಸರಿಗೆ ಅವರು ಬಿಲ್ ಹಾಕ್ತಾರೆ. ನೋಡಿ ನಾನು ಇದು ತೊಗೊಂಡಿದ್ದು ಇದೊಂದೇ Henko front load washing machine liquid. ಅದೆರಡು ಒಂದೊಂದು ಲೀಟ್ರ್ ಎರಡು ಫ್ರೆಗ್ರೆನ್ಸ್ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಅದು ಎರಡು ಲೀಟ್ರಂದು ವಾಷಿಂಗ್ ಮಿಷಿನ್ ಲಿಕ್ವಿಡ್ ತೊಗೊಂಡೆ. ಹಾಗೆ ನನ್ನ ಮಗ ಬಂದು ಒಂದು ಮಾರಿಲೈಟ್ ಬಿಸ್ಕೆಟ್ ಕೊಡ್ಸಮ್ಮ ಅಂತ ಹೇಳ್ದ, ಅದೊಂದು ಬಿಸ್ಕೆಟ್ ತೊಗೊಂಡೆ ಅಷ್ಟೇ ನಾನು ತೊಗೊಂಡಿದ್ದು, ಇನ್ನೇನು ಜಾಸ್ತಿ ತೊಗೊಂಡಿಲ್ಲ. ನೋಡಿ ನನ್ನ ಮಗ ಇಟ್ಕೊಂಡಿದ್ದಾನೆ, ಅಮ್ಮ ಸೋಪ್ ಇದು ತಗೋ ಅದು ತಗೋ ಅಂತ, ಫ್ರೆಗ್ರೆನ್ಸ್ ಚೆನ್ನಾಗಿರುತ್ತಲ್ಲ ಹಂಗಾಗಿ ನನ್ನ ಮಗ ಅದು ತಗೋ ಇದು ತಗೋ ಅಂತೇಳಿ ಕೇಳ್ತಾ ಇದ್ದ. ಬೇಡ ಬಾರಪ್ಪ ಸೋಪೆಲ್ಲ ಬೇಡ ಇದ್ದಾವೆ ಮನೇಲಿ ಅಂತೇಳಿ ನಾನು ಹಾಗೆ ಬಂದೆ. ಲಿಕ್ವಿಡ್ಡು ಮಾತ್ರ ತೊಗೊಂಡು ಬಂದೆ, ಲಿಕ್ವಿಡ್ಡು ಬಿಸ್ಕೆಟ್ ಪ್ಯಾಕು ಮಾತ್ರ ತಗೊಂಡೆ. ತುಂಬ ಚೆನ್ನಾಗಿದೆ ಅದು ಹೆಂಕೋ, ನಾನು ಯೂಸ್ ಮಾಡಿ ನೋಡಿದೆ, ಫ್ರಾಗ್ರೆನ್ಸ್ ತುಂಬ ಚೆನ್ನಾಗಿದೆ. ನಾನು ಏರಿಯಲ್ ಮ್ಯಾಟಿಕ್ ಲಿಕ್ವಿಡ್ಡು ಯೂಸ್ ಮಾಡ್ತಾಯಿದ್ದೆ, ಅಲ್ಲಿ ಫ್ರಾಗ್ರೆನ್ಸ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೋಡಿ ಅದು ಎರಡು ಲೀಟ್ರ್ ತೊಗೊಂಡೆ. ಎಲ್ಲ ರೀತಿದು washing machine liquid front load ಆಗಿರ್ಬೋದು, ಟಾಪ್ ಲೋಡ್ ಆಗಿರ್ಬೋದು, ಅದೆಲ್ಲ ಸಿಗುತ್ತೆ ಅಲ್ಲಿ. ನಾವು ಈ ಥರ ಸ್ಟೇಷನರಿ ಐಟಮ್ಸ್ ಎಲ್ಲ ಇಲ್ಲೇ ತೊಗೊಳ್ಳೋದು, ಹೊರಗಡೆ ತುಂಬ ಕಾಸ್ಟ್ಲಿ ಆಗುತ್ತಲ್ಲ, ಹಾಗಾಗಿ ನಾವು ಇಲ್ಲಿ ಕ್ಯಾಂಟೀನಲ್ಲೇ ಪರ್ಚೇಸ್ ಮಾಡೋದು ಎಲ್ಲ.
ಹಾಗೆ ಇಲ್ಲಿ ತೊಗೊಂಡು ಎಲ್ಲ ನೀಟಾಗಿ ವಿಡಿಯೋ ಮಾಡಿಕೊಂಡು ಇವಾಗ ಬಿಲ್ ಹಾಕ್ಸ್ಬಿಟ್ಟು ಮನೆಗೆ ಹೊರಟ್ವಿ. ನೋಡಿ ಇಲ್ಲಿ ಬಿಲ್ ಹಾಕ್ತಾಯಿದ್ದಾರೆ, ಅಕ್ಕ ಬಿಲ್ ಹಾಕ್ಸ್ತಾಯಿದ್ರು, ನಾನು ಇಲ್ಲಿ ನಿಂತ್ಕೊಂಡಿದ್ದೆ. ಹಾಗೆಯೇ ಎಲ್ಲ ಸ್ವಲ್ಪ ಸ್ವಲ್ಪ ಇನ್ನೂ ಸ್ವಲ್ಪ ಡೀಟೇಲ್ಸ್ ಆಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ತೋರಿಸ್ತಿದ್ದೆ. ನೋಡಿ ಓವನ್ನು ಇಲ್ಲಿ ಇಟ್ಟಿದ್ದಾರೆ. ಓವನ್ ಒಂದು ತೊಗೋಬೇಕು, ಅದು ಎಷ್ಟಾಗುತ್ತೆ ಏನು ಅಂತೇಳಿ ನೆಕ್ಸ್ಟ್ ಟೈಮ್ ಹೋದಾಗ ಕೇಳಿದ್ರೆ ಆಯಿತು. ಇಲ್ಲೇ ಮನೆ ಹತ್ರನೇ ಅಲ್ವಾ ಇರೋದು, ಹಾಗಾಗಿ ನಾನು ಹಂಗೆ ಬಂದೆ. ತುಂಬ ಖುಷಿ ಆಯಿತು. ಓವನ್ ತೊಗೋಬೇಕಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಅಲ್ಲೇ ಕ್ಯಾಂಟೀನಲ್ಲಿದ್ದರೆ ಡಿಸ್ಕೌಂಟಲ್ಲೇ ಸಿಗುತ್ತಲ್ವ, ಹಾಗಾಗಿ ತೊಗೋಬೇಕು. ನೆಕ್ಸ್ಟ್ ಟೈಮ್ ತೊಗೊಳ್ಳುವಾಗ ನಾನು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ನೋಡಿ ಇವಾಗ ಹೊರಗೆ ಬಂದ್ವಿ. ಒಂದು ಗಂಟೆ ಆಗಿತ್ತೇನೋ ನಾವು ಒಳಗಡೆ ಹೋಗಿ ಆಮೇಲೆಲ್ಲ ತೊಗೊಂಡ್ಬಿಟ್ಟು ಹೊರಗಡೆ ಬಂದ್ವಿ. ಇದು ಬಂದು ನಮ್ಮ ಮನೆ ಹತ್ರನೇ ಇದು ಕ್ಯಾಂಟೀನ್. ನೋಡಿ ಆ ಕಡೆ ಕಾಣ್ತಾ ಇರೋದು ಅದೇ ನಮ್ಮ ಬಿಲ್ಡಿಂಗು. ಈ ಕಡೆ ಬಂದು ಇದು D R quarters sorry office ಅದು. ಡಿ ಆರ್ ಆಫೀಸಿಗೂ ಕ್ಯಾಂಟೀನಿಗೂ ಅಟ್ಯಾಚ್ ಮಾಡಿದ್ದಾರೆ ಒಂದೇ ಬಿಲ್ಡಿಂಗಲ್ಲೇ. ಹಿಂದಕ್ಕೆ ಪೊಲೀಸ್ ಸಬ್ಸಿಡರಿ ಕ್ಯಾಂಟೀನ್ ಮಾಡಿದ್ದಾರೆ, ಹಾಗೆಯೇ ಈ ಕಡೆ ಆಫೀಸ್ ಇದೆ. ಆಫೀಸ್ ಎದುರುಗಡೆನೆ ನಮ್ಮ ಕ್ವಾರ್ಟರ್ಸ್ಗಳಿರೋದು. ಹೊರಗಡೆ ವಾತಾವರಣ ನೋಡ್ತಾ ಇರ್ಬೋದು. ಸಂಜೆ ಆರು ಗಂಟೆ ಆರೂವರೆ ಟೈಮ್ ಆಗಿತ್ತು. ಮಳೆ ಸ್ವಲ್ಪ ಬಂದಿತ್ತು, ತುಂಬ ಚೆನ್ನಾಗಿತ್ತು ವಾತಾವರಣ. ಹಾಗೆಯೇ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ. ಹಾಗೆಯೇ ಪೊಲೀಸ್ ಕ್ವಾರ್ಟರ್ಸ್ ಎಲ್ಲ ನಾವೇ ಮೇಂಟೈನ್ ಮಾಡಬೇಕಾ ಅಂತ ಕೇಳ್ತೀರಾ ಕೆಲವರು. ಪೊಲೀಸ್ ಕ್ವಾರ್ಟರ್ಸ್ನ ನಾವೇ ಮೇಂಟೈನ್ ಮಾಡಬೇಕು. ಹಾಗೆಯೇ ಜಾಸ್ತಿ ರಿಪೇರಿ ಆ ಥರ ಏನಾದರೂ ಬಂದರೆ, ಮನೆಗಳು ಜಾಸ್ತಿ ಪ್ರಾಬ್ಲಮ್ಸ್ ಆಗಿದ್ದರೆ ಅವರೇ ಇದು ಮಾಡಿ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡಿಕೊಡ್ತಾರೆ. ಒಂದು ಐದರಿಂದ ಆರು ವರ್ಷಕ್ಕೊಂದ್ಸಲಿ, ಏಳು ವರ್ಷಕ್ಕೊಂದ್ಸಲಿ ಮನೆಗಳೆಲ್ಲ ಆಲ್ಟ್ರೇಷನ್ ಮಾಡಿಬಿಟ್ಟು ಪೇಂಟ್ ಮಾಡಿಸಿ ಕೊಡ್ತಾರೆ. ಅದರ್ವೈಸ್ ನಾವೇ ಮಾಡ್ಕೋಬೇಕಾಗುತ್ತೆ ಬಾಕಿ ಟೈಮಲ್ಲೆಲ್ಲ. ನೋಡಿ ಹೀಗೆ ಇತ್ತು ಈ ವಿಡಿಯೋ, ಪೊಲೀಸ್ ಕ್ಯಾಂಟೀನ್ ವಿಡಿಯೋ. ನಿಮಗೆ ಹೇಗೆ ಅನ್ನಿಸ್ತು ಅಂತೇಳಿ ಕಾಮೆಂಟ್ ಮಾಡಿ. ಇವಾಗ ಎಲ್ಲ ಶಾಪಿಂಗ್ ಮುಗಿಸ್ಬಿಟ್ಟು ನಾವು ಮನೆಗೆ ಹೊರಟ್ವಿ. ನಾವು ನೋಡಿ ಮನೆಯಿಂದ ಎಷ್ಟು ಡಿಸ್ಟೆನ್ಸ್, ವಾಕಬಲ್ ಡಿಸ್ಟೆನ್ಸಲ್ಲೇ ಈ ಪೊಲೀಸ್ ಕ್ಯಾಂಟೀನ್ ಇರೋದು. ನಮಗಂತೂ ತುಂಬ ಹೆಲ್ಪ್ ಆಯಿತು ಈ ಕ್ಯಾಂಟೀನ್ ಇರೋದು. ಯಾವಾಗಿಂದಲೂ ನಾವು ಇಲ್ಲೇ ಶಾಪಿಂಗ್ ಮಾಡೋದು. ನೋಡಿ ಇದು ಬಂದು ತೊಟ್ಟಿ, ಇದು ಪೊಲೀಸ್ ಇಡೀ ಕ್ವಾರ್ಟರ್ಸ್ಗೆಲ್ಲ ಇದೇ ತೊಟ್ಟಿಯಿಂದಲೇ ನೀರು ಸಪ್ಲೈ ಆಗೋದು. ನೀರಿಗಂತೂ ಸ್ವಲ್ಪನೂ ಕೊರತೆ ಇಲ್ಲ ನಮಗೆ, ಅಷ್ಟೊಂದು ಚೆನ್ನಾಗಿ ನೀರು ಬರ್ ಬಿಡ್ತಾರೆ. ನೋಡಿ ಇವಾಗ ಮನೆಗೆ ಬಂದೆ ನಾನು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye friends.